ನಾವು ಅರ್ಥ ಮಾಡಿಕೊಳ್ಬೇಕಾಗಿ ಇಲ್ಲಿ ನಮ್ಮ ಮಗಳು ಬಂದಿದ್ದಾಳೆ. ಮಹಾಂತನ ಬಳಿಗೆ ಹೋದ್ರೆ ನನ್ನ ಜಡ್ಡ ಕೊನೆಗೆ ಆರಾಮ ಆಗುತ್ತೆ ಅಂತ ಮಗಳು ಬಂದಾಳೆ, ಚೌಡಪ್ಪರ ಮಗಳು. ಅಲ್ಲಿ ಹೋದ್ರೆ ಆರಾಮ ಆಗ್ತದ. ಅವರೆಲ್ಲ ಮಕ್ಕಳು ಎಲ್ಲ ಅಳ್ಳುಗತ್ತರು ಎಲ್ಲ. ನಮ್ಮ ತಾಯಿ ಹೇಳಿ ಏನು ಮಾತೆ ಕಟ್ಟಾಗ ಮತ್ತೆ ಮಾತಾಡಲು ಜಡ್ಡು ಬಂದಿ ಅಂತ ತಾಯಿ ಕಟ್ಟಾದ್ಕೊಂಡೆ. ಇಲ್ಲಿ ಮಹಾಂತನ ಬಳಿ ಕಾಮಧೇನು ಕಲ್ಪವೃಕ್ಷ, ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂಥ ತಪವನ್ನು ಮಾಡುವ, ಜಪವನ್ನು ಮಾಡುವ, ಧ್ಯಾನವನ್ನು ಮಾಡತಕ್ಕಂಥ ಶಕ್ತಿ ಇಲ್ಲಿ ಮಹಾಂತೇಶ್ವರ ಕ್ಷೇತ್ರದೊಳಗೆ ಕಾಮಧೇನು ಕಲ್ಪವೃಕ್ಷ ಏನಿದೆಯಲ್ಲ ಅಲ್ಲಿ ತಪವನ್ನು ಮಾಡಿರ್ತಕ್ಕಂಥ ಮಹಾಂತ ಯೋಗಿ ಅಲ್ಲಿ ಅಡಕನಾಗಿದ್ದಾನೆ. ಅಲ್ಲಿ ಅಡಕನಾಗಿರ್ತಕ್ಕಂಥ ಮಹಾಂತನನ್ನ ಈ ಕಾಡಿಗೆ, ಕಾಡಿನಲ್ಲಿ ಇರುವ ಮಹಾಂತನನ್ನ, ಕಾಡಂದ್ರೆ ಅರಣ್ಯ, ಕಾಡಂದ್ರೆ ಅರಣ್ಯ, ಆ ಆ ಕಾಡಿನಲ್ಲಿ ಇರ್ತಕ್ಕಂಥ ಮಹಾಂತನನ್ನ ತನ್ನ ಗೀತೆ ಮೂಲಕ, ಭಕ್ತಿ ಮೂಲಕ, ಆ ಆತನ ಸೇವಾ ಮೂಲಕ ಹನ್ನೆರಡು ವರ್ಷ ಸತತವಾಗಿ ಇಲ್ಲಿ ತಂದು ಬಿಟ್ಟವರು ಶರಣಬಸಪ್ಪ, ಅಳ್ಳಗುಂಡಿ ಶರಣಪ್ಪ, ಕಲ್ಬುರ್ಗಿ ಶರಣಬಸಪ್ಪ. ಮಡಿವಾಳಪ್ಪನ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಬುದ್ನೂರು ಗ್ರಾಮದೊಳಗ ಅಂತ ಪುಣ್ಯ ಪುಣ್ಯ ಭೂಮಿಯೊಳಗ ವಿರೂಪಾಕ್ಷೇಶ್ವರ ಕೃಪೆಯ ಪೋಷಿತನಾಗಿರುವ ಗಂಗಮ್ಮ ತಾಯಿಯ ಉದರೊಳಗೆ ಜನ್ಮ ಎತ್ತಿಕೊಂಡು ನಾಡಿನ ಏಳಿಗೆಯಾಗಿ ಯಾರಾದರೂ ಮಹಾಂತನ ಆಶೀರ್ವಾದ ದುಡಿತ ಕೇಳಿದ್ರೆ ಅದು ಕಡಕೋಳ ಮಡಿವಾಳಪ್ಪ ಅಂತ ಹೇಳಬೇಕಾಗುತ್ತೆ. ನಿಮಗೆ ಹೆಚ್ಚಿಗೆ ಹೇಳಲ್ಲ, ನಾ ಹೇಳಬೇಕೆನ್ನೋ ವಿಷಯ ಭಾಳ ಇತ್ತು, ಪ್ರಸ್ತಾವನೆ ಮಾಡಬೇಕೆನ್ನೋ ವಿಷಯ ಭಾಳ ಇತ್ತು. ಆದರೂ ಒಂದು ಪಾಟೀಲ್ ಭಾಳ ಯೋಗ್ಯವಾದ ಶಾರೀರಿಕವಾಗಿ ಇನ್ನೊಂದು ಮಾತೇ ಹೇಳಿ ಮುಗಿಸ್ತಾ ಇದ್ದೆ. ಅಪ್ಪವ್ರ ಭಾಷಣ ಕೇಳಿದ್ಮೇಲೆ ನಮ್ಗೆ ಯಾರು ನಿಂದ್ರಲ್ಲ ಅಂತ ಹೇಳಿ ನಾ ಈ ಮಾತನ್ನು ಹೇಳ್ತಾ ಇದ್ದೆ. ವೀರ ಮಹಾಂತೇಶ್ವರ ಉಪನ್ಯಾಸ ಹಾಗಿದೆ. ಮುತ್ತಿನ ನುಡಿದರೆ ಮುತ್ತಿನ ಹಾರದಂತಿರುವ ಭಾಷೆ ಯಾರಾದರೂ ಇದ್ದೀರ ಚಿಕ್ಕ ವಯಸ್ಸಿನಲ್ಲಿ ವನವೆಲ್ಲ ನೀವೇ, ವನದೊಳಗಣ ದೇವ, ತರುವೆಲ್ಲ ನೀವೇ. ತರು ಅಂದ್ರೆ ಗಿಡ ಬಳ್ಳಿಗೆ ಇರ್ತವೆ ನೋಡು, ವನ ವನದೊಳಗ ಕಾಡಿನೊಳಗ ಅಲ್ಲಿ ಇಲ್ಲಿ ಹಚ್ಚಿರ್ತೇವೆ. ತರುವೆಲ್ಲ ನೀವೇ, ತರುವಿನ ಆಡುವ ಖಗ ಮೃಗವೆಲ್ಲ ನೀವೇ. ಖಗ ಅಂದ್ರ ಹುಲಿ, ಕರಡಿ, ಸಿಂಹ ಇವುಗಳೆಲ್ಲ ನೀನೇ. ಆಕಾಶದ ಮೇಲೆ ಹಾರಾಡುವ ಪಕ್ಷಿಗಳು, ಹದ್ದುಗಳು ಏನಿವೆಯಲ್ಲ ಅದೆಲ್ಲ ನೀನೇ ಅಂತ ಹೇಳಿದ್ರು. ಸರ್ವಭರಿತನಾಗಿ ಒಮ್ಮೆ ಕೇಳ್ತಾಳೆ ಅಕ್ಕ ಮಾದೇವಿ, ಒಮ್ಮೆ ತೋರು ಮುಖ, ಒಮ್ಮೆ ಆದರೂ ಮುಖ ತೋರು. ಚನ್ನಮಲ್ಲಿಕಾರ್ಜುನ ಸರ್ವಭರಿತನಾಗಿ ನನಗೆ ಒಮ್ಮೆ ಆದರೂ ಮುಖ ತೋರುತ್ತೆ. ಯಾರು ಮಡಿವಾಳಪ್ಪ ಯಾಕೆ ಕೇಳಿದ ಆಗ ಹನ್ನೆರಡನೇ ಶತಮಾನದೊಳಗ ಚಿಕ್ಕ ವಯಸ್ಸಿನಲ್ಲಿ ಚೊಕ್ಕಾಗಿ ಯಾರಾದರೂ ಕೇಳಿದರು ಕೇಳಿದ್ರು ಚಿಕ್ಕ ವಯಸ್ಸಲ್ಲಿ ಅಕ್ಕ ಮಾದೇವಿ ಕೇಳಿದ ಈ ಮಾತನ್ನು.
ಚಿಕ್ಕ ವಯಸ್ಸಿನಲ್ಲಿ ಯಾರಾದರೂ ಅನುಭವ ಗೀತೆಯನ್ನು ಹಾಡಿದ್ದಾರೆ ಕೇಳಿ, ಅದು ಕಡಕೋಳ ಮಡೆ ಬಿದ್ನೂರು ಗ್ರಾಮದ ಜನ್ಮ ತಾಳಿ ಆ ಕಡ್ಕೋಳದಲ್ಲಿ ಅರಳಿ ಇವತ್ತು ಅನುಭವ ಗೀತೆಗಳನ್ನು ಯಾರಾದರೂ ಹಾಡಿದ್ದಾರೆ, ಅನುಭವ ತಂದು ಕೊಟ್ಟಿದ್ದಾರೆ ಕೇಳಿ, ಅದು ಕಡಕೋಳ ಮಡಿವಾಳಪ್ಪ. ಇದು ತಿಳಿದುಕೊಳ್ಬೇಕಾಗಿದೆ. ಇನ್ನೊಂದು ಮಾತು, ಹನ್ನೆರಡನೇ ಶತಮಾನದ ಅಣ್ಣ ಹೇಳೋಣ ಮಾತು. ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಕಾಲು ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಹಲ್ಲು ಹೋಗಿ, ನನ್ನ ಹಲ್ಲು ಹೋಗಿ ಉಸುಲು ಹೋಗುತ್ತೆ, ಹಾಡ್ಬೇಕಂದ್ರೆ ಉಸುಲು ಹೋಗ್ತಾ ಇದೆ. ಮತ್ತೆ ನಾಚ್ಕೋತೀನಿ, ಹಂಗೆ ತುಟಿ ಹಚ್ತೀನಿ, ಹಾಡ್ತೀನಿ. ಶ್ವಾಸ ವಯಸ್ಸು ಸಮೀಪಿಸಿದೆ, ದೇವ್ರ ಎಟ್ಟು ಕೊಟ್ಟಲ್ಲ ಅಷ್ಟು ಸಮೀಪ ಬಂದಿದೆ. ಎರಡು ಮೂರು ವರ್ಷನೇ ಉಳಿದದು. ವೀರಮಹಾಂತೇಶ್ವರ ಕೃಪಾ ಹುಟ್ಟು ಬಂದದ, ಅದು ವಸ್ತು ಹುಟ್ಟು ಬಂದದು. ಮಡಿವಾಳನ ಆಶೀರ್ವಾದ ಪಡ್ಕೊಂಡದ, ಮಹಾಂತನ ಆಶೀರ್ವಾದ ಪಡ್ಕೊಂಡದ. ಏನು ಹೇಳಲು ಯಾವ ತರವ ಮಹಾಂತಪುರದ ವಿಸ್ತಾರವ, ಮಹಾಗುರು ಮಹಾಂತ ಯೋಗವ, ಆತನ ಪಾದಕ ಹೊಂದಲು ಬಾರವನ್ನು ಹಾಗೇನೆ ಅದು ಹುಟ್ಟಿ ಬಂದದ. ಅದಕ್ಕೋಸ್ಕರ ಯಾವ ಕಾಲು ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪಳೆಯದ ಮುನ್ನ, ಮುಪ್ಪಾಗಿ ಕಾಲು ಹೋಗಿ ತಮ್ಮ ಬಾರು ಬಾರು ಇತ್ತತ್ತು ಬಾರು, ಕೋಲು ಹಿಡಿಬಾರು, ಕೈ ಹಿಡಿಬಾರು, ನಂಗೆ ಇಲ್ಲಿಗೆ ಬರ್ತಾರೆ ನಮ್ಮ ಭಕ್ತರು ಎಲ್ಲ, ನಮ್ಮ ಕಡಕೋಳ ಪಾಟೀಲ್ ಅವರು ಇವರೆಲ್ಲ ಬಂದು ಮುತ್ತೆ ಮುತ್ತೆ ಬಿದ್ದೀಯೋ ಮುತ್ತೆ ಬಿದ್ದೀಯೋ, ನಿಧಾನವಾಗಿ ಹೋಗೋ ಮುತ್ತೆ, ನಿಧಾನವಾಗಿ ಹೋಗು, ಸಾವಕಾಶ ಹೋಗೋ ಮುತ್ತೆ, ಮತ್ತೆ ಇನ್ನು ನಮ್ಗೆ ಆಶೀರ್ವಾದ ಸಿಗಲ್ಲ ಬರ್ತಾರೆ ನಮ್ಮ ಗೌಡ ಇಲ್ಲಿ ಹಾಡೇನು ಹೀಗೆ. ಕಾಲ ಮೇಲೆ ಕೈಯನ್ನುರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಸಾಯೋದಕ್ಕಿಂತ ಮೊದಲು ಪೂಜಿಸು ಕೂಡಲ ಸಂಗಮ ದೇವನ. ಇವತ್ತು ಯಾರು ಪೂಜನೆ ಮಾಡಿದ್ದಾರೆ, ಗುರುವಿನ ಗುಲಾಮರಾಗಿದ್ದಾರೆ ಕೇಳಿದ್ರೆ ಅದು ಕಡಕೋಳ ಮಡಿವಾಳಪ್ಪ ಮಹಾಂತನ ಗುಲಾಮವಾಗಿ ಇವತ್ತು ನಾಡಿಗೆಲ್ಲ ಬೆಳಕನ್ನು ಕೊಟ್ಟಿದ್ದಾನೆ. ಇಷ್ಟೇ, ನಾ ಹೆಚ್ಚಿಗೆ ಹೇಳಲ್ಲ. ಅಪ್ಪ ಅವ್ರು ಹೇಳ್ತಾ ಇದ್ದಾರೆ, ಚಿಕ್ಕ ವಯಸ್ಸಿನ ಚೊಕ್ಕಾದ ಉಪನ್ಯಾಸ ಕೊಡ್ತಾ ಇದ್ದಾರೆ, ನೀವೆಲ್ಲ ಕೇಳಬೇಕು. ಹೊತ್ತು ಮೀರಿ ಹೋದ ಮೇಲೆ ಅತ್ತರೇನು ಸಿಗುವುದು? ಮುತ್ತಿನಕ್ಕಿಂತ ಮುತ್ತು ಹೊಡೆದ್ರೆ ಬೆಲೆ ಹೋಗ್ಬಿಡ್ತಾ ಇದೆ. ಮುತ್ತಿನಕ್ಕಿಂತ ಹೊತ್ತು ಮೇಲೆ ಇವತ್ತು ಒಳ್ಳೆಯ ಕಡ್ಕೋಳದ ರುದ್ರಮುನಿ ಶಿವಾಚಾರ್ಯ ಜೊತೆಗೆ ಕಡ್ಕೋಳದಿಂದ ನಾಡಿನಾದ್ಯಂತ ಸಮಸ್ತ ಭಕ್ತಾದಿಗಳಿಗೆ ಸಂದರ್ಶನ ಆಶೀರ್ವಾದ ಅವರಿಗೆ ಕೊಟ್ಟು ಈ ಮಹಾಂತನ ಗುಲಾಮ್ ಮಹಾಂತನ ಆಶೀರ್ವಾದ ಪಡೆದುಕೊಂಡು ಹೋಗುವಸ್ಕರ ಏಕೈಕ ಯಾರಾದರೂ ಬಂದಿದ್ದಾರೆ ಕೇಳಿದ್ರೆ ಕಡ್ಕೋಳದಿಂದ ಅದು ರುದ್ರಮುನಿ ಶಿವಾಚಾರ್ಯ ಬಂದಿದ್ದಾನೆ ಅನ್ನೋ ಮಾತನ್ನು ತಿಳಿದುಕೊಳ್ಬೇಕಿದೆ. ಅದನ್ನೇ ಸವಿಸ್ತರವಾಗಿ ನಮ್ಮ ಶ್ರೀಗಳು ಯಾವ ಮಡಿವಾಳಪ್ಪ ಚಿಕ್ಕ ವಯಸ್ಸಿನಲ್ಲಿ ಚೊಕ್ಕಾದ ಅನುಭವ ಗೀತೆಗಳನ್ನು ಹೇಳಿದ್ದಾನೆ ಅಲ್ಲ. ಮಂಡ್ಯ ಮಾಚದೊಡೆ ಮಧ್ಯಾಹ್ನಂಗೈವರು ಕಡಿಗೆಲ್ಲದ ಬಂಡೆ ಹೊರಗೆಡಬುದು ಮಾಬುದೆ. ಯಾವ ಕಡಿಗೆಲ್ಲ ಹಾಕೊಂಡಿರಿ ನೀವೆಲ್ಲ ಇಲ್ಲಿವರೆಗೆ? ಯಾವ ಕಡಿಗೆಲ್ಲ ಹಾಕೊಂಡಿರಿ? ಯಾವ ಕೀಲ ಹಾಕೊಂಡಿರಿ? ಪಾಟೀಲ್ ಹೇಳಿದ್ರು, ಅವ್ರ ಶರೀರ ಬಗ್ಗೆ ಹೇಳಿದ್ರು, ಹೇಗೆ ಶರೀರ ಚೆನ್ನಾಗಿ ಇಟ್ಟುಕೊಳ್ಬೇಕನ್ನೋ ಬಗ್ಗೆ ಅದ್ರ ಬಗ್ಗೆ ಹೇಳಿದ್ರು. ಹೇಗೆ ಅಪ್ಪವ್ರು ಹೇಳಿದ್ರು, ಮಡಿವಾಳಪ್ಪನ ಅನುಭವ ಗೀತೆಗಳಿಗೆ ಮನುಷ್ಯನಿಗೆ ಆಧಾರ ಇದು. ಭವಿಷ್ಯದ ಬಗ್ಗೆ ನಾ ಹೇಳ್ದೆ, ಹುಟ್ಟಿ ಬಂದ ಇದು ಸಾರ್ಥಕ ಮಾಡುವ ಬಗ್ಗೆ ನಾ ಹೇಳ್ದೆ. ಅದಕ್ಕೋಸ್ಕರ ಅಪ್ಪವ್ರದ್ದೆಲ್ಲ ಕೂಡಿಸಿ ಎಲ್ಲ ಮತ್ತೆ ಹೇಳಿ ವಿಸ್ತಾರವಾಗಿ ಹೇಳ್ತಾ ಇದ್ದಾರೆ. ಅದು ಕಡಿಗೆಲಿಲ್ಲದ ಬಂಡೆ ಹೊರಗೆಡುವುದು ಮಾವುದೇ, ಕಡಿಗಿಲ ಬಂಡೆಗೆ ಆಧಾರ. ಕಡು ದರ್ಪವನ್ನೇರಿದ ಒಡೆಲೆಂಬ ಬಂಡಿಗೆ ಮೃಡ ಶರಣರ ಕಡಕೋಳ ಮಡಿವಾಳಪ್ಪನ ಮಹಾಂತನ ಹನ್ನೆರಡನೇ ಶತಮಾನದ ಅಣ್ಣ ಬಸವನ ವಚನೆ ಆಧಾರ. ಕಡಿಗಿಲ್ ಹುಚ್ಚು ಹೋಯ್ತಂದ್ರೆ ಗಾಡಿ ಉರುಳು ಬೀಳುತ್ತದೆ. ನಾವೆಲ್ಲ ಸದ್ ಹಲವಾರು ಮನೆ ವಿಮಾನ ಬಿತ್ತು, ಏನಾಯ್ತೇನು ಇಂಜನ್ ಕೆಟ್ಟು ಬಿತ್ತು. ಹಾಗೆ ಅದರೊಳಗೆ ಇರ್ತಕ್ಕಂಥ ನಾಲ್ಕುನೂರು ಆರುನೂರು ಜನ ಸತ್ರ ಅಂತ ಕಡಿಗಿಲು ತೆಗೆದಾಗ ವಿಮಾನ ಬೀಳುತ್ತೆ, ಚಕಡಿ ಬೀಳುತ್ತೆ. ಗುರುವಿನ ಯಾವ ಕಡಿಗೆಲ್ಲ ಹಾಕೊಂಡು ಇಲ್ಲಿವರೆಗೆ ನೀವು ಯಾವ ಕಡಿಗೆಲ್ಲ ಹಾಕೊಂಡ್ರಿ? ಕಡಕೋಳ ಮಡಿವಾಳಪ್ಪನ ಕಡಿಗೆಲ್ಲ ಹಾಕೊಂಡ್ರಿ, ಮಹಾಂತನ ಕಡಿಗೋಲ್ದು ಹಾಕೊಂಡ್ರಿ. ಹನ್ನೆರಡನೇ ಶತಮಾನದ ಅಣ್ಣ ಅವನು ಕಡಿಗೆಲ್ಲ ಹಾಕೊಂಡು ಇಲ್ಲಿ ಸಲ್ಲುವ ಅಲ್ಲಿ ಸಲ್ತಾನ, ಇಲ್ಲಿ ಸಲ್ಲದವ ಅಲ್ಲಿನೂ ಸಲ್ಲನ ಎತ್ತ ಅಣ್ಣ ಬಸವಣ್ಣ ಹೇಳಣ ಅಂತ ಕಡಿಗೆಲ್ಲ ಹಾಕೊಂಡು ನಿಮ್ಮ ಜೀವನ ಎಲ್ಲರೂ ಪಾವನ ಮಾಡಿಕೊಂಡು ಹೋಗಬೇಕು. ಸಮಯ ಬಹಳ ಮುಖ್ಯ. ಈ ಸಮಯ ನಾಳೆ ಸಿಗೋದಿಲ್ಲ, ಈ ಗುರುಗಳು ನಾಳೆ ಸಿಗೋದಿಲ್ಲ. ಎಷ್ಟೋ ಕಷ್ಟಪಟ್ಟು ಭಕ್ತರನ್ನು ಕರೆದುಕೊಂಡು ಮಹಾಂತನ ದರ್ಶನ ಪಡೆದು ನಾವು ನೀವೆಲ್ಲ ಪಾವನರಾಗೋಣ, ಆಶೀರ್ವಾದ ಪಡೆಯುವ ಉದ್ದೇಶದಿಂದ ಯಾವ ರುದ್ರಮುನಿ ಶಿವಾಚಾರ್ಯ ತಂದಿದ್ದಾರೆ ಮಹಾಂತನ ಕ್ಷೇತ್ರಕ್ಕೆ, ಅವರು ಆಶೀರ್ವಾದ ಮಾಡಿದ್ದಾರೆ. ಈಗ ಚಿಕ್ಕ ವಯಸ್ಸಿನಲ್ಲಿ ಚೊಕ್ಕಾದ ನಾಲ್ಕು ಮಾತುಗಳನ್ನು ನಮ್ಮ ವೀರ ಮಹಾಂತೇಶ್ವರ ಹೇಳ್ತಾ ಇದ್ದಾರೆ. ಆ ವಿಷಯಗಳನ್ನು ಕೇಳಿ ನಿಮ್ಮ ಜೀವನದಕ್ಕೂ ನೆನಪಲ್ಲಿ ಇಟ್ಟುಕೊಂಡು ನಿಮ್ಮ ಬಾಳ ಬದುಕು, ನಿಮ್ಮ ಬಾಳು ಬಂಗಾರ ಮಾಡಿಕೊಳ್ಳಿ ಅನ್ನೋ ಮಾತನ್ನು ಹೇಳುತ್ತಾ ಎಲ್ಲರೂ ಜೋರಾಗಿ ಮಾನವ ಧರ್ಮಕ್ಕೆ ನೋಡು ಹ್ಯಾಂಗ ನಾತು ಹೆಣ್ಮಕ್ಳು. ನಂದು ಎರಡು ಕಮ್ಮು ಮೂರು ಕಮ್ಮು ಇದೆ ನೂರಕ್ಕೆ ನಾನು ಹಾಕ್ತೀನಿ, ಎಲ್ಲ ತೊರೆದು ನಿಂತೀನಿ. ಮಡಿವಾಳಪ್ಪನ ಹೇಳಿದ್ರಲ್ಲ ಅಪ್ಪಗಳು, ಎಲ್ಲ ತೊರೆದು ನಿಂತೀನಿ. ಈಗ ದಿಗಂಬರ ಆಗೋದು ಹೇಳುದು, ಎಲ್ಲನೂ ತೊಳೆದೀನಿ. ಮೊನ್ನೆ ಬಾಯಿಯೊಳಗೆ ಹರೀನಿ, ಬಾಯಿಯೊಳಗೆ ಈಸಾಡೀನಿ, ಈಜು ಹಾಕೀನಿ, ಈಜು ಮಾಡೀನಿ. ಅಪ್ಪವ್ರು ಹಾರು ನಾನು ನಾ ಜಂತ್ರಲಾಗ ಹೋಗದ, ಈಗ ಮಾ ಜಂತ್ರಲಾಗ ಹೋಗದ, ನಾನೇ ಹಾಕ್ಬಿಡ್ಲಿ ಅದೇ ಜಂತ್ರಲಾಗ ಹೋದ ಅಂತ ಪೂಜ್ಯರ ಕಡ್ಗಿಲ್ಲ ಹಾಕಿಕೊಳ್ಳಿ, ನಿಮ್ಮ ಜೀವನ ಪಾನ್ಕೊಳ್ಳಿ ಮಾಡಿಕೊಳ್ಳಿ, ಆರೋಗ್ಯ ಚೆನ್ನಾಗಿ ಇಟ್ಟುಕೊಳ್ಳಿ. ಪಾಟೀಲ್ ಹೇಳಿದ್ರು, ಅಪ್ಪ ಅವ್ರು ಹೇಳಿದ್ರು, ರುದ್ರಮುನಿ ಶಿವಾಚಾರ್ಯ ಹೇಳಿದ್ರು, ಇದು ಪುಣ್ಯ ಮಾಡಿ ಈ ಜನ್ಮ ಎಂಥ ಮಾನವ ಜನ್ಮ ಕೆಡಿಸಿಕೊಂಡಿರಪ್ಪ.
ಈ ಜನ್ಮ ಕೆಡಿಸ್ಕೊಳ್ಬೇಡಿ. ನಿಮಗೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಹೇಳಲ್ಲ, ಅವ್ರ ಮೊದಲೇ ತಾಯಿದರ ಕೈ ಮೇಲೆ ಅದ. ನಮ್ಮನ್ನು ತೂಗಿ ಜೋಕೆ ಮಾಡಿ ಸಾಕಿ ಸಲುವುದಂಥ ತಾಯಿ ಕೈ, ಆ ಕೈಯಷ್ಟು ಯಾರು ಪುಣ್ಯವಂತರಲ್ಲ, ಭಗವಂತನೂ ಅಲ್ಲ ಅಂತ ಹೇಳ್ತಾ ಇದ್ದೇನೆ.
ಮಗ ಏನೋ ನಾಟಕ ಮಾಡ್ದ,
ನಮ್ಮ ಮೀನಾಕ್ಷಿ ಕಡ ಹೊಡಿಯೋಳಕ್ಕೆ ನಾಟಕ ಮಾಡಿದ ಮಗ ಎಲ್ಲಿರೋ ಗೊತ್ತಾ? ಎಲ್ಲ ಒಂಬತ್ತು ನವ ಮಾಸ ಹತ್ತು ಹತ್ತು ಸಾಕಿ ಸಲ್ಲುವಂತ ಶ್ರೇಷ್ಠವಾದ. ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿ ಮಾತೃದೇವೋಭವ ಎನ್ನೋ ಮಾತನ್ನು, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಎನ್ನೋ ಮಾತ ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಮೊದಲೇ ಹೇಳಿದ. ಅದಕ್ಕೆಲ್ಲ ನಾವು ಪಾಲನೆ ಮಾಡಿಕೊಂಡು ತಾಯಿಗಿಂತಲೂ ನಾವು ಅಲ್ಲ ದೊಡ್ಡವರು, ನೀವೇ ದೊಡ್ಡವರು. ಮಕ್ಕಳಿಗೆ ಒಳ್ಳೆ ಶಾಲೆ ಕಲಿಸಿರಮ್ಮ, ಮಕ್ಕಳಿಗೆ ಒಳ್ಳೆಯ ಮಾತುಗಳನ್ನು ಹೇಳಿ ಅಮ್ಮ, ಒಳ್ಳೆ ನುಡಿ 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 ನಡೆ ನುಡಿಗಳನ್ನು ಹೇಳಿ ಅಮ್ಮ, ಒಳ್ಳೆಯ ದಾರಿಯನ್ನು ತೋರಿಸಿರಿ, ಒಳ್ಳೆಯ ಮಾರ್ಗವನ್ನು ತೋರಿಸಿ. ಹೆಚ್ಚಿಗೆ ಹೇಳದೆ ಈಗ ಪೂಜ್ಯರು ತಮ್ಮ ಉಪನ್ಯಾಸ ಕೊಡ್ತಾ ಇದ್ದಾರೆ, ಎಲ್ಲರೂ ಕೇಳಿ. ವಯಸ್ಸು ನೋಡಿ, ಇಪ್ಪತ್ತೆರಡು ವಯಸ್ಸು, ಇಪ್ಪತ್ತ್ಮೂರು ವಯಸ್ಸು ಅವ್ರದ್ದು. ಸುತ್ತೂರು ಮಾಡಿದಾಗ ಬಿಟ್ಟು ಬಂದಿದ್ದೀವಿ, ಎಷ್ಟು ಹೊಡಿತೀರಿ ಹೊಡ್ರಿ, ನಿಮ್ಮ ಆಶೀರ್ವಾದಲಿ ಎಲ್ಲಿ ಶಾಲೆಗೆ ಬಿಡ್ತೀರಿ ಬಿಟ್ಟು ಬರ್ರಿ, ಅಲ್ಲಿ ಶಾಲೆ ಕಲಿ ನಿತ್ಯ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ವಯಸ್ಸು ಸುತ್ತೂರು ಮಠ ಬಿಟ್ಟಿದ್ದೇವೆ. ಇವತ್ತು ಜ್ಞಾನದ ಭಂಡಾರ ಅವ್ರ ಬಳಿಗಿದೆ. ಅವ್ರ ಉಪನ್ಯಾಸ ಕೇಳಿ ನಿಮ್ಮ ಜೀವನ ಪಾವನ ಮಾಡಿಕೊಳ್ಳಿ ಅನ್ನೋ ಮಾತನ್ನು ಹೇಳ್ತೇನೆ ನೇರವಾಗಿ.